ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಹೋಪ್ ನೀವೆಲ್ಲರೂ ಆರಾಮಾಗಿದ್ದೀರಾ ಅಂತ ಅನ್ಕೊತಾ ಈ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ವ್ಲಾಗ್ ಬಂದು ವರ್ಷದ ಕೊನೆಯ ದಿನದ ವ್ಲಾಗ್, ಅಂದರೆ ಡಿಸೆಂಬರ್ 31 ವ್ಲಾಗ್ನ ನಾನಿಲ್ಲಿ ಸ್ಟಾರ್ಟ್ ಮಾಡಿರೋದು. ಇವತ್ತು ಗೌರಿ ಸಂಘದಲ್ಲಿ ಪ್ರತಿ ವರ್ಷವೂ ಮಾಡೋ ಹಾಗೆ ಫಂಕ್ಷನ್ ಇದೆ, ಅಲ್ಲಿ ಅಟೆಂಡ್ ಆಗೋಕ್ಕೆ ಬಂದಿದ್ದೀನಿ. ನಾನು ಕೂಡ ಸಂಘದ ಒಂದು ಮೆಂಬರೇ ಕೂಡ. ಇದು ಕೆಳಗಡೆ ಇದೆಯಲ್ಲ, ಇದು ಅವ್ರ ಮನೆ. ಇದ್ರ ಮೇಲ್ಗಡೆನೇ ಸಂಘ, ಅಂದರೆ ಫಂಕ್ಷನ್ ಮಾಡೋದು ಪ್ರತಿ ವರ್ಷವೂ. ಪ್ರತಿ ವರ್ಷ ಕೂಡ ಡಿಸೆಂಬರ್ 31ನೇ ಫಂಕ್ಷನ್ ನಡೆಯೋದು, ವರ್ಷಕ್ಕೊಂದೇ ಸಲ. ಅದಾದಮೇಲೆ ಗಿಫ್ಟ್ಸ್ ಕೂಡ ಕೊಡ್ತಾರೆ, ಅದಾದಮೇಲೆ ಊಟ ಕೂಡ ಇರುತ್ತೆ. ಅದಾದಮೇಲೆ ನಾನೆಲ್ಲ ತೋರಿಸ್ತಾ ಹೋಗ್ತೀನಿ. ಬನ್ನಿ, ಫಸ್ಟು ಸಂಘಕ್ಕೆ ಹೋಗಿ ಮಿಂಗಲಾಗೋಣ. ಆಗಲೇ ಆಲ್ಮೋಸ್ಟ್ ಸ್ಟಾರ್ಟ್ ಮಾಡಿಬಿಟ್ಟಿದ್ರು ನಾನು ಹೋಗೋ ಅಷ್ಟರಲ್ಲಿ. ಅವ್ರು ಹೇಳಿದ್ದು 3:30ಗೆ ಅಂತ, ನಾನು ಹೋಗೋಷ್ಟರಲ್ಲಿ ಅಲ್ಲಿ 5, 5:15 ಆಗೋಗಿತ್ತು. ಬನ್ನಿ, ಅದಕ್ಕೆ ಮುಂಚೆ ಗೇಮ್ಸ್ ಎಲ್ಲ ಸ್ಟಾರ್ಟ್ ಮಾಡಿರ್ತಾರೆ. ಅಂದರೆ ಮೊದಲೇ ಗೇಮ್ಸ್ಗಳು ಎಲ್ಲ ಆಡ್ಸಾದ್ಮೇಲೆ ಡ್ಯಾನ್ಸು ಪ್ರೋಗ್ರಾಮ್ಸ್ ಆ ಥರ ಎಲ್ಲ ಇರುತ್ತೆ. ಜೊತೆಗೆ ಹಾಡುಗಳು ಕೂಡ ಹೇಳ್ಬೋದು ಹೇಳೋರು. ಬನ್ನಿ, ಎಲ್ಲರೂ ಕೂತ್ಕೊಂಡಿದ್ದಾರೆ ನೋಡಿ. ಮೊದಲು ಅಂದರೆ ಲಾಸ್ಟ್ ಇಯರ್ ಇದಕ್ಕಿಂತ ತುಂಬ ಚೆನ್ನಾಗಿ ಮಾಡಿದರು. ಸೆಲ್ಫಿ ತೊಕ್ಕೊಳೋದಂತಲೇ ಒಂದು ಇದೆಲ್ಲ ಥೀಮೆಲ್ಲ ಮಾಡಿ ಚೆನ್ನಾಗಿ ಮಾಡಿದರು. ಬಟ್ ಈ ಸಲಿನೂ ಚೆನ್ನಾಗಿ ಮಾಡಿದ್ದಾರೆ. ಈ ಸಲ ಸ್ವಲ್ಪ ಟೇಬಲ್ ಮೇಲೆ ಡೆಕೋರೇಷನ್ ಮಾಡಿದ್ದಾರೆ. ಆಗಲೇ ಗೇಮ್ಸ್ ಎಲ್ಲ ನಡೀತಾ ಇದೆ. ಸ್ವಲ್ಪ ಜನ ಬಂದಿದ್ದರು. ಹೋದ ಸಲ ತುಂಬ ತುಂಬ್ಕೊಂಬಿಟ್ಟಿತ್ತು ಎಲ್ಲನೂ. ನಾವು ಅಂದ್ಕೊಂಡ್ವಿ ಮುಂದಿನ ಸಲ ಇನ್ನೂ ಜಾಸ್ತಿ ಆಗ್ತಾರೇನೋ ಅಂತ. ಬಟ್ ಈ ಸಲ ಯಾಕೋ ಯಾರೂ ಬಂದಿರಲಿಲ್ಲ. ಪ್ರತಿ ವರ್ಷವೂ ಕೂಡ ಹೀಗೇನೆ, ವರ್ಷ ವರ್ಷ ಕೂಡ ಪ್ರತಿ ವರ್ಷ ಇದೇ ಥರನೇ ಮಾಡ್ತಾ ಇರ್ತಾರೆ. ಬನ್ನಿ, ಈ ಥರ ಬಾಲ್ ಗೇಮ್ ಇದೆ, ನಾನು ಕೂಡ ಪಾರ್ಟಿಸಿಪೇಟ್ ಮಾಡ್ತೀನಿ. ನನ್ನ ಮಗಳು ಎದೊಳ್ತಾ ಇರಲಿಲ್ಲ, ಅಲ್ಲಿ ಹಾಕೋದಕ್ಕೆ ಸ್ವಲ್ಪ ಕಷ್ಟ ಆಗ್ತಾಯಿತ್ತು. ನಾನೆಲ್ಲಿ ಗೆಲ್ಲಿಲ್ಲ. ಲಾಸ್ಟ್ ಬಟ್ ಒನ್ ಅಂತ ಹೇಳ್ತಾರಲ್ಲ, ಇನ್ನೊಬ್ರು ಇದ್ರಷ್ಟೇ. ಆಲ್ಮೋಸ್ಟ್ ಎಲ್ಲರದು ಕಂಪ್ಲೀಟ್ ಆಗಿಬಿಟ್ಟಿತ್ತು ಅಲ್ಲಿರೋರ್ದು ಎಲ್ಲಾರ್ದು. ನಂದೇ ಲಾಸ್ಟ್ ಇದ್ದಿದ್ದು. ಇದೇ ಥರನೇ ಒಂದು 2-3 ಗೇಮ್ ಆಡ್ಸಿದ್ರಂತೆ. ಬಟ್ ನಾನು ಯಾವುದು ಅಂತ ಜಾಸ್ತಿ ಕೇಳೋಕ್ಕೆ ಹೋಗಲಿಲ್ಲ, ಯಾಕಂದರೆ ನನಗೆ ಚಿಕ್ಕ ಮಗಳು ಇರೋದ್ರಿಂದ ನಾನೇನು ಕೇಳಲಿಲ್ಲ. ಜಸ್ಟ್ ಹಾಗೆ ಆಡಿಬಿಟ್ಟು ಪಾರ್ಟಿಸಿಪೇಟ್ ಮಾಡಬೇಕಲ್ಲ, ಏನೇ ಆಗಲಿ ನೋಡೋಣ, ಗೆಲುವು ಸೋಲು ಇದ್ದೇ ಇರುತ್ತೆ, ಹಾಗಂತ ಪಾರ್ಟಿಸಿಪೇಟ್ ಮಾಡಿದ್ದೀನಿ. ನಾನೇನು ಇದನ್ನು ಹೊಸ ವರ್ಷ ಅಂತ ಅಂದ್ಕೊಂಡಿಲ್ಲ. ಅಂದರೆ 2024 ಕ್ಯಾಲೆಂಡ್ರ್ ಮಾತ್ರ ಚೇಂಜ್ ಆಗಿದೆ. ನಮ್ಮದು ಹೊಸ ವರ್ಷ ಬಂದು ಯುಗಾದಿ. ನಮಗೆ ಪ್ರಕೃತಿನೇ ಹೇಳಿಬಿಟ್ಟಿದೆ ಆಗಲೇ ನಾವು ಯುಗಾದಿಗೆ ಸ್ಟಾರ್ಟ್ ಮಾಡಬೇಕು ಅಂತ. ಯಾಕಂದರೆ ಚಿಗುರು ಒಡೆಯೋ ಕಾಲ, ಮತ್ತು ಇದು ವೆಸ್ಟರ್ನ್ ಕಡೆ ಮಾಡೋ ಅಂಥದ್ದು. ಆದರೆ ನಾವೀಗ ಆಲ್ಮೋಸ್ಟ್ ಒಂದು 50-60% ವೆಸ್ಟರ್ನೈಸ್ ಆಗಿಬಿಟ್ಟಿರೋದ್ರಿಂದ ನಾವು ಕ್ಯಾಲೆಂಡ್ರುಗಳ್ನ ಡೇಟ್ ಕೂಡ ಅದೇ ರೀತಿ ಮಾಡ್ಕೊಂಬರಬೇಕಾಗಿದೆ. ಇಲ್ಲಿ ಸ್ವಲ್ಪ ಡೆಕೋರೇಷನ್ಸ್ ತೋರಿಸ್ತಾ ಇದ್ದೀನಿ. ತುಂಬ ಚೆನ್ನಾಗಿ ಮಾಡಿದರು. ಎಲ್ಲ ಕೂಡ ಹ್ಯಾಂಡ್ಮೇಡ್ ಆಗಿತ್ತು, ಪೇಂಟಿಂಗ್ಸು ಮತ್ತು ಅದಕ್ಕೆ ಅಂಟಿಸಿರೋದು ಎಲ್ಲನೂ. ಇಲ್ಲಿ ದೀಪ ಇದೆಯಲ್ಲ ಮಧ್ಯ, ಅದನ್ನು ಅದಾದಮೇಲೆ ಎಲ್ಲರೂ ಸೇರಿ ಇನಾಗ್ರೇಟ್ ಮಾಡಬೇಕು.
ಮತ್ತು ಆ ಕಡೆ ಈ ಕಡೆ ಈ ಥರ ಟೇಬಲ್ ಇಟ್ಬಿಟ್ಟು ಅದ್ರ ಮೇಲೆ ಫ್ಲವರ್ಸ್ ಎಲ್ಲ ಹಾಕಿ ತುಂಬ ಚೆನ್ನಾಗಿ ಮಾಡಿದರು. ಇದು ಗೌರಿ, ನಮ್ಮ ಸಂಘದ ಹೆಸರೇ ಗೌರಿ ಅಂತ ಇದೆಯಲ್ಲ, ಅದೇ ಗೌರಿನೇ ಕುಣಿಸಿದ್ದಾರೆ. ಪ್ರತಿ ವರ್ಷವೂ ಕುಂಡಿಸ್ತಾರೆ, ಈ ವರ್ಷವೂ ಕುಣಿಸಿದ್ದಾರೆ. ಮತ್ತು ಇಲ್ಲಿ ಚಿಕ್ಕ ಚಿಕ್ಕ ಕ್ಯಾಂಡಲ್ಸ್ ಇದೆಯಲ್ಲ, ಅದನ್ನು ಕೂಡ ಹಾಕಿದ್ದಾರೆ. ಅದಾದಮೇಲೆ ನಾವು ಸ್ವಲ್ಪ ಫೋಟೋಸ್ಗಳೆಲ್ಲ ತಕ್ಕೊಂಡ್ವಿ. ಎಲ್ಲರೂ ಎಲ್ಲರೂ ತಕ್ಕೊತಿದ್ದಾರೆ. ನಮ್ಮ ಆಂಟಿ ಜೊತೆ, ಭವ್ಯ ಮತ್ತು ನಮ್ಮ ಚಿಕ್ಕಜ್ಜಿ ಜೊತೆ ಎಲ್ಲ ತಕ್ಕೊಂಡ್ವಿ. ನಮ್ಮಮ್ಮ ಇನ್ನೂ ಬಂದಿರಲಿಲ್ಲ, ಅದರಿಂದ ಸ್ವಲ್ಪ ಹಂಗೆ ಸೆಲ್ಫಿಗಳೆಲ್ಲ ತಕ್ಕೊಂಡ್ವಿ. ಇದಾದಮೇಲೆ ಪ್ರೋಗ್ರಾಮ್ ಸ್ಟಾರ್ಟ್ ಮಾಡಿದ್ರು. ಪ್ರೋಗ್ರಾಮ್ ಮುಂಚೆನೇ ಇಲ್ಲಿ ಹಾಡನ್ನ ಹೇಳ್ಬೇಕಾಗಿತ್ತು, ಅಂದರೆ ದೇವ್ರ ಸ್ತುತಿ.
ಶರಣಮ್ಮ ನಮ್ಮಮ್ಮ ಶಾರದೆ ಉಮಾ ಮಹೇಶ್ವರಿ, ನಿಮ್ಮೊಳಗಿರನ್ಯಾರಮ್ಮ. ಮೋರೆ ಕಪ್ಪಿನ ಭಾವ ಮೊರದ ಗಲದ ಕಿವಿ, ಮೋರೆ ಕಪ್ಪಿನ ಭಾವ ಮೊರದ ಗಲದ ಕಿವಿ, ತೋರೆದ ಇವರನ್ಯಾರಮ್ಮ.
ದೇವ್ರ ಸ್ತುತಿ ಎಲ್ಲ ಹೇಳಿದಾದಮೇಲೆ ದೀಪನ ಹಚ್ಚೋದಕ್ಕೆ ಸ್ಟಾರ್ಟ್ ಮಾಡಿಕೊಂಡ್ರು. ಕ್ಯಾಂಡಲ್ಗಳೆಲ್ಲ ನಾವು ಕೂಡ ಹಚ್ತಾ ಬಂದ್ವಿ. ಕೆಲವು ಕ್ಯಾಂಡ್ಲ್ಗಳಿತ್ತಲ್ಲ, ಪ್ರತಿ ಪ್ರತಿ ಮೆಂಬರು ಕೂಡ ಹಚ್ಚಬೇಕಾಗಿರೋದೇನೆ, ಅದರಲ್ಲೂ ಹಚ್ತಾ ಬಂದ್ವಿ. ಇವರು ರೆಡ್ ಸ್ಯಾರಿ ಹಾಕ್ಕೊಂಡಿದ್ದಾರಲ್ಲ, ಇವರೇನೆ ಸಂಘ ನಡೆಸೋರು. ಇದಾದಮೇಲೆ ಪ್ರೋಗ್ರಾಮ್ಗಳು ಸ್ಟಾರ್ಟ್ ಆದವು. ಇವರಿಬ್ಬರು ಡ್ಯಾನ್ಸ್ ಆಡೋರೆಲ್ಲ ತುಂಬ ಚೆನ್ನಾಗಿ ಆಡಿದ್ರು ಫ್ರೆಂಡ್ಸ್. ನನಗಂತೂ ತುಂಬಾ ಇಷ್ಟ ಆಯಿತು. ಈ ಹುಡುಗಿ ಹಾಡು ಹೇಳ್ತಾ ಇದೆ, ಕೃಷ್ಣನ ಹಾಡು, ಬನ್ನಿ ಕೇಳೋಣ.
ವಾಹನ ಇಂದ್ರಾದ್ಯಾರಾಗಾಶ್ವದಲ್ಲಿ ಚಂದ್ರಶೇಖರ ಹಂಸವಾಹನ, ಇಂದ್ರಾದ್ಯಾರಾಗಾಶ್ವದಲ್ಲಿ ದುಮ್ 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 ದುಬಿ ನುಡಿಸೇ ದುಮ್ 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 ದುಡಿ ನುಡಿಸೆ ಬಂದೆ ಇಗೋ.
ನಮ್ಮನ್ನು ಕೆಲವ್ರನ್ನ ಸೆಲೆಕ್ಟ್ ಮಾಡ್ಕೊಂಡಿದ್ರಂತೆ ಡ್ಯಾನ್ಸಿಗೆ. ಬಟ್ ನಂಗೆ ನಿಜವಾಗ್ಲೂ ನನ್ನ ಮಗಳನ್ನ ಬಿಟ್ಟು ಡ್ಯಾನ್ಸ್ ಆಡೋಕ್ಕಾಗಲ್ಲ, ತುಂಬಾ ಹಠ ಮಾಡ್ತಾಳೆ. ನಿಮ್ಗೆಲ್ಲರಿಗೂ ಗೊತ್ತೇ ಇದೆ, ನಾನು ಎತ್ಕೊಂಡೇ ಇರಬೇಕು. ಮತ್ತು ಡ್ಯಾನ್ಸ್ ಪ್ರಾಕ್ಟೀಸ್ಗೂ ಕೂಡ ಹೋಗಬೇಕಾಗಿತ್ತು, ಆಗ್ತಾ ಇರಲಿಲ್ಲ, ಅದಕ್ಕೋಸ್ಕರ ನಾನು ಸೇರಲಿಲ್ಲ. ಬಟ್ ಬೇರೆಯವರೆಲ್ಲ ಮಾಡಿದಾರಂತೆ, ಅದು ಅಷ್ಟು ನನಗೆ ಅಷ್ಟು ಕ್ಲಾರಿಟಿಯಾಗಿ ಗೊತ್ತಿಲ್ಲ.
ತುಂಗೆಯ ತೆನೆ ಬಳುಕಿನಲ್ಲಿ, ಸಹ್ಯಾದ್ರಿಯ ಲೋಕದಲ್ಲಿ, ಉತ್ತುಂಗದ ನಿಲುಕಿನಲ್ಲಿ, ನಿತ್ಯ ಹರಿದ್ವರ್ಣವನದ ತೇಗ ಗಂಧ ತರುಗಳಲ್ಲಿ ನಿತ್ಯೋತ್ಸವ ತಾಯಿ ನಿತ್ಯೋತ್ಸವ, ನಿನಗೆ ನಿತ್ಯೋತ್ಸವ ತಾಯಿ ನಿತ್ಯೋತ್ಸವ.
ಆಗಲೇ ಕತ್ತಲೆ ಆಗ್ತಾ ಬಂತು. ಟೈಮ್ ಟೈಮು ಹೋಗ್ತಾ ಇದೆಯಲ್ಲ, ಕತ್ತಲೆ ಆಗ್ತಾ ಬಂತು. ಲೈಟ್ಸ್ ಎಲ್ಲ ಆನ್ ಮಾಡಿದ್ದೀವಿ. ಅದಾದಮೇಲೆ ಕೇಕ್ ಕಟ್ಟಿಂಗ್ ಇರುತ್ತೆ. ಕೇಕ್ ಕಟ್ಟಿಂಗ್ ಆದಮೇಲೆ ಎಲ್ಲರಿಗೂ ಕೇಕ್ ಕೊಟ್ಟು ಅದಾದಮೇಲೆ ಊಟ ಎಲ್ಲ ಡಿಸ್ಟ್ರಿಬ್ಯೂಷನ್ ಇರುತ್ತೆ. ಅದಕ್ಕೆ ಮುಂಚೆ ಹಾಡೆಲ್ಲ ಹೇಳ್ತಾ ಇದ್ರಲ್ಲ, ಯಾರು ಬೇಕಾದ್ರೂ ಹೇಳ್ಬೋದಾಗಿತ್ತು, ನಾವು ಕೂಡ ಹೇಳ್ಬೋದಾಗಿತ್ತು. ಬಟ್ ನಾವು ಯಾವುದಕ್ಕೂ ಪ್ರಿಪೇರ್ ಆಗೇ ಹೋಗಿರಲಿಲ್ಲ. ಆನ್ the spot ಹೇಳಬೇಕು ಅಂದರೆ ಅಷ್ಟು ನಮಗೆ ಗೊತ್ತಾಗಲ್ಲ ಅಂತ ನಾವು ಹೇಳಲಿಲ್ಲ. ಈ ಸಾಂಗ್ ಆದಮೇಲೆ ಕನ್ನಡ ನಾಡಿನ ಜೀವನದಿ ಈ ಕಾವೇರಿ ಅನ್ನೋದಕ್ಕೆ ಡ್ಯಾನ್ಸ್ ಆಡಿದರು. ಇದೇನು ಒಂದು 10 ನಿಮಿಷ ಕಾಲು ಗಂಟೆ ಪ್ರಾಕ್ಟೀಸ್ ಮಾಡಿರೋದಷ್ಟೇ, ಅಷ್ಟು ಚೆನ್ನಾಗಿ ಬಂದಿಲ್ಲ ಅಂದ್ಕೊಂಡಿದ್ದೀನಿ. ಹೇಗೆ ಬಂದಿರುತ್ತೆ ಅಂತ ನೋಡೋಣ ಬನ್ನಿ. ಈ ಹಾಡಿಗೆ ಕಾಪಿರೈಟ್ ಇಶ್ಯೂ ಬಂದಿದೆ, ಅದಕ್ಕೋಸ್ಕರ ಹಾಗೆ ಬಾಯಲ್ಲಿ ಹೇಳ್ತೀನಿ ನೋಡಿ. T T T T T T ಗಂಗೆಯ ತುಂಗೆಯ ಪಾಳಿ ಬಳುಕುತ ಕುಳುಕುತ ಕೊಳಕಲ ಹಾಡುತ್ತ ಟಿ T T T T T T T T T. ಅದೇ ಹಾಡು ಫ್ರೆಂಡ್ಸ್, ಅದು ನಂಗೆ ಸರಿಯಾಗಿ ಲಿರಿಕ್ಸ್ ಗೊತ್ತಿಲ್ಲ, ಹಾಗೆ ಹೇಳ್ತಾ ಇದ್ದೀನಿ. ಅಂದರೆ ಪ್ರಾಕ್ಟೀಸ್ ಮಾಡಿ ಹಾಡಿರೋದು ತುಂಬ ಚೆನ್ನಾಗಿ ಅನಿಸ್ತು. ನಾನು ತುಂಬ ಅಪ್ರಿಷಿಯೇಟ್ ಮಾಡ್ತೀನಿ ಇವ್ರು ಎಲ್ಲರಿಗೂ. Not bad, ಚೆನ್ನಾಗಿ ಆಡಿದ್ರು. ಇದಾದಮೇಲೆ ಕೋಲಾಟ ಇದೆ ಇವ್ರದ್ದೇ ಗ್ರೂಪಿಂದನೇ. ಬನ್ನಿ ಕೇಳ್ಕೊಂಡು ಬರೋಣ, ಸಾರಿ ನೋಡ್ಕೊಂಡು ಬರೋಣ.
ಈ ಕೋಲಾಟ ಎಲ್ಲ ಮುಗಿಸಿದಾದಮೇಲೆ ಕೇಕ್ ಕೊಟ್ಟರು, ಒಂದೊಂದು ದೊಡ್ಡ ದೊಡ್ಡದೇ ಕೇಕ್ ಕೊಟ್ಟರು. ತಿಂದ್ಬಿಟ್ಟು ಅದಾದಮೇಲೆ ಬೊಫೆ ಥರನೇ ಊಟ ಇತ್ತು. ಊಟನೆಲ್ಲ ಮುಗಿಸ್ಕೊಂಡು ನಾವು ಬಂದಿದ್ದು. ಕೇಕ್ ಕಟ್ ಮಾಡ್ತಿರೋದು ಒಂದು ಚಿಕ್ಕ ಚಿಕ್ಕ ಕ್ಲಿಪ್ಪಿಂಗ್ ಹಾಕಿರ್ತೀನಿ ನೋಡಿ. ನೋಡಿ, ಇದಷ್ಟೇ ಕೇಕ್ ಕಟ್ ಮಾಡ್ತಿರೋದು. ಅದಾದಮೇಲೆ ಬೊಫೆ ಥರನೇ ಹೇಳಿದ್ನಲ್ಲ ನಿಮಗೆ, ಪಲಾವು, ಮೊಸರು ಬಜ್ಜಿ, ಹಪ್ಪಳ, ಉಪ್ಪಿನಕಾಯಿ ಮತ್ತು ಕೋಸಂಬರಿ ಎಲ್ಲ ಚೆನ್ನಾಗಿತ್ತು, ಒಳ್ಳೆ ಟೇಸ್ಟಾಗಿತ್ತು. ತಿಂದುಬಿಟ್ಟು ಮನೆ ಕಡೆಗೆ ಬಂದ್ವಿ. ಅಂದರೆ ಅನ್ನ ಸಾಂಬಾರು ಕೂಡ ಇತ್ತು. ಅದಾದಮೇಲೆ ಪಲಾವ್ ಆದಮೇಲೆ ಹಾಕಿಸ್ಕೊಳ್ಳೋಣ ಅಂತ ಹಾಕಿಸ್ಕೊಳ್ಳಿಲ್ಲ. ಇದು ನನಗೆ ನಮ್ಮಮ್ಮ ಹಾಕಿಸ್ಕೊತಾ ಇದ್ದಾರೆ. ಇದಾದಮೇಲೆ ಓವರಾಲ್ ಲುಕ್ನ ತೋರಿಸ್ತೀನಿ ನಿಮಗೆ.
ಅಲ್ಲಿ ಬರ, ಅಲ್ಲಿ ಬರ, ಈ ಕಡೆ ಬರ, ಬರ.
ಲಾಸ್ಟಿಗೆ ಲಾಸ್ಟ್ ಇಯರ್ ಮಾಡಿದ್ದು ಕೆಲವು ಪಿಕ್ಗಳಿದ್ದಾವೆ, ಹಾಕ್ತೀನಿ ನೋಡಿ. ಈ ವಿಡಿಯೋದಕ್ಕೆ ನೋಡಿದ್ದಕ್ಕಾಗಿ ಎಲ್ಲರಿಗೂ ತುಂಬ thanks. Thank you for watching.